ತುಮಕೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ತಾಲೂಕು ಮಟ್ಟದ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಲಾಗಿದೆ. ತಾಲೂಕಿನ ಎಲ್ಲ ಹಾಲು ಉತ್ಪಾದಕರ ಘಟಕದ ಕಾರ್ಯದರ್ಶಿಗಳಿಗೆ ಸನ್ಮಾನಿಸಿ ಉತ್ತಮ ಕೆಲಸ ಮಾಡುವಂತೆ ಪ್ರೋತ್ಸಾಹವನ್ನು ನೀಡಲಾಯಿತು. ರೈತರ ಸಹಕಾರಕ್ಕೆ ನಿಂತಿರುವ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಿ 3 ದಶಕಗಳಿಂದ ಕಾರ್ಯನಿರ್ವಹಿಸ್ತಾ ಇರುವ ಕರ್ನಾಟಕ ಸರ್ಕಾರದ ಸಹಕಾರ ಸಚಿವರಾದ ಕೆಎನ್ ರಾಜಣ್ಣನವರ 75ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇದೇ ತಿಂಗಳು 13ರಂದು ತುಮಕೂರಿನ ಜೂನಿಯರ್ ಕಾಲೇಜು ಬಳಿ ಏರ್ಪಡಿಸಿರುವ ಕೆಎನ್ಆರ್ ಅಭಿನಂದನಾ ಗ್ರಂಥ ಬಿಡುಗಡೆ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನಿಂದ ಎಲ್ಲ ರೈತರು ಹೋಗೋಣ ಎಂದು ತಾಲೂಕು ತುಮುಲ್ ನಿರ್ದೇಶಕ ಸಿದ್ದಗಂಗಯ್ಯನವರ ಅಧ್ಯಕ್ಷತೆಯಲ್ಲಿ ನಡೆದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ತಿಳಿಸಲಾಯಿತು. ಇದೇ ಸಂದರ್ಭದಲ್ಲಿ ಗುಂಡಿನಪಾಳ್ಯದ ಹಾಲು ಉತ್ಪಾದಕರ ಸಹಕಾರದ ಸಂಘದ ನೂತನ ಕಟ್ಟಡ ನಿರ್ಮಾಣಕ್ಕೆ 5 ಲಕ್ಷ ಅನುದಾನ ವಿತರಣೆಯನ್ನ ಮಾಡಲಾಯಿತು. ಕೊರಟಗೆರೆ ಪಟ್ಟಣದ ಬಸವೇಶ್ವರ ಸಮುದಾಯ ಭವನದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ತುಮುಲ್ ನಿರ್ದೇಶಕ ಸಿದ್ದಗಂಗಯ್ಯ, ತಾಲೂಕಿನ ರೈತರ ಹಲವು ಸಮಸ್ಯೆಗಳನ್ನು ಶೀಘ್ರವಾಗಿ ಬಗೆಹರಿಸಲಾಗುವುದು. ಸಂಘದಲ್ಲಿ ಸುಮಾರು ಸಮಸ್ಯೆಗಳು ಇವೆ. ಗ್ರಾಮೀಣ ಭಾಗದ ಎಲ್ಲ ಹಾಲು ಉತ್ಪಾದಕರ ಘಟಕಗಳ ಸಮಸ್ಯೆಯನ್ನ ಆದಷ್ಟು ಬೇಗ ಬಗೆಹರಿಸುತ್ತೇವೆ. ಕೊರಟಗೆರೆ ತಾಲೂಕು ಜಿಲ್ಲೆಗೆ ಮೊದಲ ಸ್ಥಾನ ಪಡೆಯಬೇಕು. ರೈತರ, ಹಿರಿಯರ, ಬುದ್ಧಿಜೀವಿಗಳ ಸಹಕಾರ ಅಗತ್ಯವಾಗಿದೆ. ಇನ್ನು ಸಹಕಾರ ಸಂಘದ ಕಾರ್ಯದರ್ಶಿಗಳ ಕರ್ತವ್ಯ ನಿಷ್ಠೆ ಮತ್ತು ಶ್ರಮದಿಂದ ಸಂಘ ಅತ್ಯಂತ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತದೆ. ರೈತರ ಏಳಿಗೆಗೆ ಸಹಕಾರ ನೀಡಿದರೆ ರೈತರ ಜೀವನ ಚೆನ್ನಾಗಿ ನಡೆಯುತ್ತೆ. ಆಗಷ್ಟೇ ನಮ್ಮ ಜೀವನ ಕೂಡ ಚೆನ್ನಾಗಿರುತ್ತೆ ಎಂದು ಸಾರ್ವಜನಿಕರ ಸೇವೆ ಮಾಡುವ ಮೂಲಕ ನಾವು ಬಹಳ ಸರಳತೆಯಿಂದ, ಸಹನೆಯಿಂದ ರೈತರ ಜೊತೆ ಸ್ನೇಹಿತರಂತೆ ಇರಬೇಕು ಎಂದು ತಿಳಿಸಿದರು. ನಂತರ ಮಾತನಾಡಿದ ಸಂಘದ ವ್ಯವಸ್ಥಾಪಕರಾದ ಡಾಕ್ಟರ್ ಶ್ರೀನಿವಾಸ್, ಹಸುಗಳಿಗೆ ಆರೋಗ್ಯಕರವಾದ ಪೌಷ್ಟಿಕ ಆಹಾರವನ್ನು ನೀಡಬೇಕು. ಧಾನ್ಯಗಳು ಹೆಚ್ಚಾಗಿ ನೀಡಿದರೆ ರಾಸುಗಳು ಸುಖಕರವಾಗಿ ಇರುತ್ತವೆ. ಹಸುಗಳ ಹೊಟ್ಟೆಯಲ್ಲಿ ಜಂತು ಹುಳಗಳು ಕಾಟ ಹೆಚ್ಚಾಗಿರುತ್ತದೆ. ಅದನ್ನು ತಪ್ಪಿಸಲು ತಕ್ಕ ಚಿಕಿತ್ಸೆಯೊಂದಿಗೆ ಗುಣಪಡಿಸಬೇಕು. ಮಿನರಲ್, ವಿಟಮಿನ್ಸ್ ಅವಶ್ಯಕ. ಸಮಯಕ್ಕೆ ಸರಿಯಾಗಿ ರಾಸುಗಳಿಗೆ ತಿಂಡಿಯನ್ನು ಕೊಡಲೇಬೇಕು. ಬೇಸಿಗೆ ಕಾಲದಲ್ಲಿ ದನಗಳಿಗೆ ಜೀರ್ಣಕ್ರಿಯೆ ಕಡಿಮೆ ಇರುತ್ತದೆ. ಆದ್ದರಿಂದ ಹಸುಗಳಿಗೆ ಆಗಾಗ ನೀರು ಕುಡಿಸ್ತಾ ಇರಬೇಕು. ರಾಸುಗಳನ್ನು ಆರೋಗ್ಯಕರವಾಗಿ ನೋಡಿಕೊಂಡ್ರೆ ಅತಿ ಹೆಚ್ಚು ಹಾಲನ್ನು ನೀಡುತ್ತದೆ. ರೈತರ ಬಾಳು ಹಸನಾಗುತ್ತದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತುಮುಲ್ ನಿರ್ದೇಶಕ ಸಿದ್ದಗಂಗಯ್ಯ, ಸಂಘದ ವ್ಯವಸ್ಥಾಪಕರಾದ ಡಾಕ್ಟರ್ ಶ್ರೀನಿವಾಸ್, ಪಶು ವೈದ್ಯಾಧಿಕಾರಿ ಡಾಕ್ಟರ್ ರಾಮಚಂದ್ರಪ್ಪ, ತಾಲೂಕು ಮುಖ್ಯಸ್ಥರಾದ ಪುಷ್ಪಲತಾ, ಮಹಾಲಕ್ಷ್ಮಿ, ಬಾಶಿರಾ, ಜಯಕುಮಾರ್ ಸೇರಿದಂತೆ ನೂರಾರು ಹಾಲು ಒಕ್ಕೂಟದ ಸಂಘದ ಕಾರ್ಯದರ್ಶಿಗಳು, ಸದಸ್ಯರುಗಳು ಹಾಜರಿದ್ದರು.
ಬಹಳ ದೊಡ್ಡವರು. ಅದರಲ್ಲಿ ಕರ್ನಾಟಕ ಅದರಲ್ಲಿ ತುಮಕೂರು ಅದರಲ್ಲಿ ಬಹಳ ಬಹಳ ಒಳ್ಳೆಯದು, ಬಹಳ ಒಳ್ಳೆಯದು, ಬಹಳ ಒಳ್ಳೆಯದು.
ನಾವು ಒಳ್ಳೇದು ಗುಡ್ ಬ್ಯಾಡ್ ಟಾಲ್ ಬ್ಯಾಡ್ ಅಂತ ಹೇಳ್ತೀವಲ್ವಾ? ಆದ್ರೆ ಒಳ್ಳೇದು ಒಂದು ಚಪ್ಪಾಳೆ ಹೊಡಿಬೇಕು. ಒಂದು ಚಪ್ಪಾಳೆ ಹೊಡಿಬೇಕು, ಒಂದು ಚಪ್ಪಾಳೆ ಹೊಡಿಬೇಕು. ಮುಂದೆ ನಾವು ಯಾವಾಗ ಬೇಕಾದ ಕಲ್ಲು ಕಲ್ಲು ಮುಳ್ಳುಗಳನ್ನು ಹೇಳ್ತಾ ಇರ್ತೀವಿ. ಹಾಗಾಗಿ ನಾವು ಕಲ್ಲು ಮುಳ್ಳುಗಳ ಕ್ವಾರಿ ಮಾಡ್ತಾ ಕ್ವಾರಿ ಮಾಡ್ತಾ ನಡೀತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಮಾನವೀಯತೆಯ ಒಂದು ಕರ್ತವ್ಯ. ಹಾಗೆ ಈ ನಮ್ಮ ಶ್ರೀನಿವಾಸರು ಯಾವಾಗ ಹಸಿರು ಯಾವಾಗಲೂ ಮೂರ್ನಾಲ್ಕು ತಿಂಗಳು ಬಹಳ ನಾವೇ ಹೊರಗಡೆ ಹೋಗಿದ್ದೀವಿ. ಹಾಗಾಗಿ ಒಂದು ಚಪ್ಪಾಳೆ ಹೊಡೆದು ನಮ್ಮ ಕಡೆಯಿಂದ ಎಷ್ಟು ಸಹ ಹಾಗೆ ನಮ್ಮ ಪುರೋಹಿತರು ಬಹಳ ಪಂಡಿತರು ಎಲ್ಲವೂ ಕೂಡ ಬಹಳ ಸರಳವಾಗಿ ಹಿಡಿದಿರ್ತಕ್ಕಂಥವ್ರು. ಅವರು ನಾವೇನು ಒಂದು ದಿನಕ್ಕೆ ಸಮಸ್ಯೆ ಹೋಗಲ್ಲ, ಅಲ್ಲಿ ಬಹುಶಃ ಒಂದು ದಿನಕ್ಕೆ ಸಮಸ್ಯೆ ಹೋಗಲ್ಲ. ರೈತನಿಗೆ ಮೂಗರ ತನಕ ನಾಡಿ ತಪ್ಪಿದಿಲ್ಲ, ಮೂಗರ ತನಕ ನಾಡಿ ತಪ್ಪಿದಿಲ್ಲ, ನೀವರ ತನಕ ಸಮಸ್ಯೆ ತಪ್ಪಿದಿಲ್ಲ, ನೀವೇ ತನಕ ಸಮಸ್ಯೆ ಇದ್ದೇ ಇರುತ್ತೆ. ಆದ್ರೆ ಸಮಸ್ಯೆಗಳ ಹಗರದಲ್ಲಿ ನಾವು ನಿಧಾನವಾಗಿ ಸಮಸ್ಯೆಗಳನ್ನ ಬಿಡಿಸ್ತಾ ಬಿಡ್ತಾ ಬಿಡ್ತಾ ಕಾಡಿಗೆ ನಡೆಯಬೇಕಾದ್ರೆ ಈ ಮುಳ್ಳುಗಳು ಹಾಗೆ ಇದು ಇಲ್ಲ. ಯಾಕೆ ಅಂದ್ರೆ ನೀವೆಲ್ಲ ಗ್ರಾಮಗಳಿಗೆ ಕೆಳ ಹಂತದಿಂದ ಮೇಲೆ ಹಂತದವರೆಗೆ ಇರ್ತಕ್ಕಂಥ ಒಂದು ಸೇತುವೆ ಇದ್ದಂಗೆ. ಎಲ್ಲ ಕಾರ್ಯಗಳು ಅಂದ್ರೆ ಮುಖ್ಯ ಕಾರಣಗಳು ಕಾರ್ಯಗಳು ಅಂತಂದ್ರೆ ನೀವು ಎಲ್ಲ ಸಮಸ್ಯೆಗಳನ್ನು ಬಂದು ಕೂಡ ಬಹಳ ಸುಲಭವಾಗಿ ಬಗೆಹರಿಸಿಕೊಳ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಕಾರ್ಯಗಳು. ಅದರಲ್ಲಿ ನಮ್ಮ ಕೊಟ್ಟಿರ್ತಕ್ಕಂಥ ಕಾರ್ಯಗಳು ಬಹಳ ತುಂಬಾ ಒಳ್ಳೆಯದು. ಒಂದ್ಸಾರಿ ಚಪ್ಪಾಳೆ ಹೊಡಿರಿ.
ವೆಹಿಕಲ್ ಪ್ರತಿಯೊಂದು ವೆಹಿಕಲ್ ನಾವು ಅದಕ್ಕೆ ಐದು ನಾವು ಸೊ ಈ ಒಂದು ಸಮಾರಂಭ ತುಂಬಾ ಚೆನ್ನಾಗಿ ಮಾಡಲಿಕ್ಕೆ ನಮ್ಮ ಕಡೆಯಿಂದ ಆದಷ್ಟು ನಾವು ನಮ್ಮ
ಮತ್ತೆ ಯಾವುದೇ ಸಮಸ್ಯೆ, ಆರೋಗ್ಯ ಸಮಸ್ಯೆ ಇಮಿಡಿಯೇಟ್ ಆಗಿ ನನ್ನ ಸಂಪರ್ಕ ಮಾಡೋದು ಅಥವಾ ಯಶಸ್ವಿ ಕೋಆರ್ಡಿನೇಟರ್ ರಾಜ್ಕುಮಾರ್ ಸರ್ ಅವರನ್ನ ಸಂಪರ್ಕ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸಿ. ನಿಮ್ಮಲ್ಲಿ ಏನೋ ಸಮಸ್ಯೆ ಇದೆಯಾ? ಯಶಸ್ವಿ ಮಾತಾಡಬೇಕು. ನಿಮ್ಮಲ್ಲಿ ಏನು ಸಮಸ್ಯೆ ಇದೆ ಹೆಸರು ನಾವು ಕೇಳಬೇಕಾಗುತ್ತೆ. ಏನು ಮಾತಾಡಿಲ್ಲ ಅಂದ್ರೆ ಸಮಸ್ಯೆ ಇಲ್ಲ ಅಂತ ಅನ್ಕೊಳ್ಳಿ. ಸಾಲ ಸಂಘಗಳು ಚುನಾವಣೆ ಮೀಟಿಂಗ್ ಟೈಮಲ್ಲಿ ಮುಂಚೆಹಳ್ಳಿ, ದ್ಯಾಮೇನಹಳ್ಳಿ, ಚಿಕ್ಕವಳ್ಳಿ, ಕಾಕಲಘಟ್ಟ, ಭಟ್ರಳ್ಳಿ, ಬೆಟ್ಟಹಳ್ಳಿ, ಅಕ್ಕಾಜಿಹಳ್ಳಿ. ನಮ್ಮಲ್ಲಿ ಇನ್ಫಾರ್ಮೇಶನ್ ಇರುವಂಥದ್ದು ಪಟ್ಟಿ ನಮ್ಮಲ್ಲಿದೆ. ನಿಮಗೆ ಗೊತ್ತಿರುವಂಥದ್ದು ಅಂದ್ರೆ ನಿಮ್ಮ 5 ವರ್ಷ ಆಗಿದೆ, ಎಲೆಕ್ಷನ್ ನಾವು ಮಾಡಬೇಕು ಅಂತ ಯಾರಾದ್ರೂ ಸೊಸೈಟಿ ಇದ್ರೆ ಒಂದು ಕಚೇರಿ ಭೇಟಿ ಮಾಡಿ ಆ ಏನೇನು ಇನ್ಫಾರ್ಮೇಶನ್ ಕೊಡಬೇಕು ಅಂತ ಹೇಳ್ತೀನಿ. ವಿತಿನ್ 5 ಇಯರ್ಸ್ ಅಲ್ಲಿ ಬೋರ್ಡ್ ಮುಗಿಯೋದ್ರೊಳಗೆ ಆಡಳಿತ, ಹೊಸ ಆಡಳಿತ ಮಂಡಳಿ ಅಸ್ತಿತ್ವಕ್ಕೆ ಬರಬೇಕು. ಸರಿನಾ? ಬೇರೆ ಆಡಿಟ್ ಯಾರ್ಯಾರು ಚಾರ್ಟೆಡ್ ಅಕೌಂಟೆಂಟ್ ಮತ್ತೆ ಡಿಪಾರ್ಟ್ಮೆಂಟ್ ಆಡಿಟ್ ಎಲ್ಲ ಕ್ಯಾಶ್ ಬುಕ್ ಎಲ್ಲ ಕ್ಲೋಸ್ ಮಾಡಿದ್ದೀರಾ? ಕ್ಲೋಸ್ ಮಾಡಿಲ್ಲ. ಯಾರು ಕ್ಲೋಸ್ ಮಾಡಿಲ್ಲ? ಫಂಡು DCC bank ಅಲ್ಲಿ ತುಂಬಾ ಇದೆ.